ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯ ಸಾಮಾನ್ಯ ಸಭೆ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಳೆದ ಅಕ್ಟೋಬರ್ನಲ್ಲಿ ನಡೆದ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಅಕ್ರಮ ನಡೆದಿದೆ. ಟೆಂಡರ್ದಾರರ ಹೆಸರು, ಮಳಿಗೆ ಸಂಖ್ಯೆಗಳು ಮಧ್ಯವರ್ತಿಗಳ ಕೈ ಸೇರಿವೆ. ಪಂಚಾಯಿತಿ ಕಚೇರಿಯಲ್ಲಿ ಗೌಪ್ಯವಾಗಿರಬೇಕಾದ ಮಾಹಿತಿಗಳು ಸೋರಿಕೆಯಾಗಿರುವ ಕಾರಣ ಮಧ್ಯವರ್ತಿಗಳು ಡೀಲ್ಗೆ ಇಳಿಯಲು ಕಾರಣವಾಗಿದೆ. ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೇ ಮಾಹಿತಿ ಸೋರಿಕೆ ಮಾಡಿದ್ದಾರೆ ಎಂದು ಸರ್ಕಾರಿ ನಾಮನಿರ್ದೇಶಿತ ಸದಸ್ಯ ಡಿಯು ಕಿರಣ್ ಆರ್ಭಟಿಸಿದರು. ನಂತರ ಇನ್ನು ಕೆಲವು ಸದಸ್ಯರಾದ ವಿನಯ್, ಶೀಲಾ ಡಿಸೋಜ, ಬಿಸಿ ವೆಂಕಟೇಶ್, ಬಿ ಸಂಜೀವ, ಜೀವನ್ ಇವರು ಟೆಂಡರ್ನಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ವಿವರಣೆಯೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಬೇಕು ಮತ್ತು ಈ ಟೆಂಡರ್ ಮಾಡುವಂತೆ ಮನವಿ ಮಾಡಿಕೊಂಡ್ರು. ಸಭೆಯಲ್ಲಿದ್ದವರೆಲ್ಲರೂ ಇದಕ್ಕೆ ಸಹಮತ ವ್ಯಕ್ತಪಡಿಸಿದರು. ಇದಕ್ಕೆ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಸದಸ್ಯರ ತೀರ್ಮಾನದಂತೆ ನಿರ್ಣಯ ಕೈಗೊಳ್ಳಲಾಗುತ್ತೆ ಎಂದರು. ಸೋಮವಾರಪೇಟೆ ಪಟ್ಟಣದಲ್ಲಿ ಸಂತೆ ದಿನ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದೆ. ಸಾರ್ವಜನಿಕರಿಗೆ ದೊಡ್ಡ ಮಟ್ಟದ ಕಿರಿಕಿರಿ ಆಗ್ತಾ ಇದೆ. ಪಟ್ಟಣದಲ್ಲಿ ಪೊಲೀಸರು ಇರುವ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಟ್ರಾಫಿಕ್ ವಿಷಯದಲ್ಲಿ ಖಾಸಗಿ ಬಸ್ ಸ್ಟ್ಯಾಂಡ್ನಲ್ಲಿ ರಾಜಾರೋಷವಾಗಿ ಹೊಡೆದಾಡಿಕೊಂಡರೂ ಕೇಳುವವರು ಇಲ್ಲದಂತಾಗಿದೆ. ಪೊಲೀಸರು ಇನ್ನಾದರೂ ಕ್ರಮ ಕೈಗೊಳ್ಳದಿದ್ದರೆ ಶಾಸಕರಾದ ಡಾಕ್ಟರ್ ಮಂತ್ರಗೌಡ ಅವರಿಗೆ ನೇರವಾಗಿ ದೂರು ನೀಡುವಂತೆ ಸಭೆ ತೀರ್ಮಾನಿಸಿತು. ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಬಿಆರ್ ಮಹೇಶ್ ಅವಿರೋಧವಾಗಿ ಆಯ್ಕೆಗೊಂಡರು. ಸಭೆಯಲ್ಲಿ ಉಪಾಧ್ಯಕ್ಷೆ ಮೋಹಿನಿ, ಸದಸ್ಯರಾದ ಪಿಕೆ ಚಂದ್ರ, ನಾಗರತ್ನ, ಶುಭಾಕರ್, ಎಚ್ಎ ನಾಗರಾಜ್, ಮುಖ್ಯಾಧಿಕಾರಿ ಸತೀಶ್ ಪಾಲ್ಗೊಂಡಿದ್ದರು.
ಕೇಳೇ ಕೇಳ್ತಾರೆ, ಮತ್ತೇನೋ ಅವ್ರು ಕೇಳಿಲ್ಲ ಮುಂದೆ ನಾವು ಯಾವಾಗ ಹಸ್ತಾಂತರ ಮಾಡ್ತೀವಿ ಅವ್ರು ಬಂದೇ ಕೇಳ್ತಾರೆ. ಅವಾಗ ನಾವು ಲಿಮಿಟ್ ಮಾಡಿ ಲಕ್ಷ ಸಾವಿರ ಅವ್ರ ಅಂಗಡಿ ಬಾಗಿಲು ಕೊಟ್ಟು ಅವರಲ್ಲಿ ಮಾಡಂದ್ರೆ ಮಾಡ್ಬೋದು.
ಪಾರ್ಕಿಂಗ್ ಮಾಡಬೇಕು ಮಾರ್ಕ್ ಮಾಡ್ಕೊಡ್ತೀನಿ.
ಕಂಡೀಷನ್ ಮಾಡಬೇಕು.
ಮತ್ತೆ ಅದೇ ರೀತಿ ಇಲ್ಲಿ ಸರ್ ಮಾರ್ಕೆಟ್ ಹತ್ರ ಇಲ್ಲಿ ನಂಬೇರ್ ಬೇಕ್ರಿ ಇದೆಯಲ್ಲ, ನಾನು ಜೀವನ್ ಸ್ವಾಮಿ ಅವರು ಒಂದ್ಸಲ ನಾವು ಸ್ವಂತ ಇದರಿಂದ ಮಾರ್ಕ್ ಮಾಡಿ ಬಂದಿದ್ವಿ ಪಾರ್ಕಿಂಗ್ ನಿಲ್ಸ್ಬಾರ್ದು ಅಂತೇಳಿ. ಆ ಮಾರ್ಕೆಟ್ ಒಳಗಡೆ ಹೋಗೋ ರೋಡಲ್ಲಿ ಸೀದಾ ಬಂದು ಅಡ್ಡ ನಿಂತ್ ನಿಲ್ಸ್ಕೊಬಿಡ್ತಾರೆ. ಒಂದು ಆಟೋ ಹೋಗಿದ ತಕ್ಷಣ ಒಬ್ರು ಸಂತೆದು ಎರಡು ಬ್ಯಾಗ್ ಇಟ್ಕೊಂಡು ದಾಟಕ್ಕಾಗಲ್ಲ, ಅವ್ರು ಈ ರೀತಿ ಕ್ರಾಸ್ ಮಾಡ್ಕೊಂಡು ತಗೊಂಡೋಗ್ಬೇಕು. ಇವನ್ ಬೈಕ್ ಒಳಗಡೆ ಹೋಗ್ಬೇಕು ಅಂದ್ರೆ ಅವ್ರು ಬಿಡಲ್ಲ, ಅವರು ನಮ್ಗೆ ಗುದ್ದ ರೀತಿ ಬರ್ತಾರೆ ಅವರು. ಅದನ್ನ ಒಂದು ಆಟೋದ ಅಧ್ಯಕ್ಷರನ್ನ ಯಾರನ್ನಾರು ಕರೆದು ಬಿಟ್ಟು ಇಲ್ಲ ಪೊಲೀಸವ್ರನ್ನ ಕರೆದು ಬಿಟ್ಟು ಅಲ್ಲಿ ನೋ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಆ ರೋಡ್ ರೋಡ್ ಏನಿದೆ ಅದನ್ನ ಬಿಟ್ಬಿಟ್ಟು ನಿಲ್ಸ್ಕೊಳ್ಳಿ.
ಅಲ್ಲ,
ನೀವು ಒಂಚೂರು ಪಾರ್ಕಿಂಗ್ ವಿಷಯ
ಈಗ ನಾವ್ ಏನ್
ಲಾಸ್ಟ್ ಮೀಟಿಂಗ್ ಅಲ್ಲಿ ನಾನು ಪಾರ್ಕಿಂಗ್ ಬಗ್ಗೆ ಕೇಳಿದೆ, ಮತ್ತೆ ಪೊಲೀಸರು ಸ್ವಲ್ಪ ಹೇಳಿ ಅಂತ.
ಅಲ್ಲ ಅಧ್ಯಕ್ಷರೇ, ಅನುಮತಿ ಮೇರೆಗೆ ಮೀಡಿಯಾ ರೆಕಾರ್ಡ್ ಆಗ್ತದೆ ಅಂತ ಹೇಳ್ತೀನಿ. ಹೊಸ ಪೊಲೀಸ್ ಸ್ಟೇಷನ್ ಯಾವಾಗ ಓಪನ್ ಆಗ್ತದೆ, ಪೊಲೀಸ್ಗಳು ಯಾವಾಗ ಬರ್ತಾರೆ ಅಂತ ಒಂದು ಡೈರೆಕ್ಟ್ ಲೈವೇ ಕೊಟ್ಬಿಡಿ. ಯಾಕಂದ್ರೆ ಇಲ್ಲಿರೋ ಪೊಲೀಸ್ಗಳು ಇಲ್ಲ ಸೋಮವಾರಪೇಟೆಯಲ್ಲಿ.
ನೀವು ಈಗ ಕಳೆದ ಮೀಟಿಂಗ್ ಅಲ್ಲಿ ಈ ಸಲ ಇವತ್ತಿಗೆ ಹೇಳಿದಿರ, ವಿಷಯ ತಿಳಿಸಿದಿರ ಪೊಲೀಸರಿಗೆ?
ಈಗ ನೀವು ಪ್ರೆಸ್ ಅವರು ಆದಷ್ಟು ಇದೊಂದು ವಿಚಾರನ ತುಂಬಾ ಹೈಲೈಟ್ ಮಾಡಿ.
ಇವತ್ತೇ ಹೇಳಿದಿರಾ?
ಪೊಲೀಸ್ಗಳೇ ಇಲ್ಲ ಸೋಮವಾರಪೇಟೆಯಲ್ಲಿ. ಏನೇ ಕ್ರೈಮ್ ಆದ್ರೂ ಪೊಲೀಸರು ಇಲ್ಲ.
ಬಸ್ ಸ್ಟ್ಯಾಂಡ್ ಅಲ್ಲಿ ಆರು ಗಂಟೆ ಮೇಲೆ ಒಂದು ಗಾಡಿ ನಿಲ್ಸಕ್ ಆಗಲ್ಲ.
ಯೋಚನೆ ಮಾಡಿ, ಸೋಮವಾರ ದಿನ
ಪಾರ್ಕಿಂಗ್
ಆರು ಗಂಟೆ ಮೇಲೆ ಗಾಡಿ ನಿಲ್ಸಕ್ಕಾಗಲ್ಲ.
ಅಟ್ಲೀಸ್ಟ್ ಹೋಮ್ ಗಾರ್ಡ್ಗಳಾದ್ರೂ ಬಂದು ನಿಲ್ತಾ ಇದ್ರು. ಇಲ್ಲಿ ಹೋಮ್ ಗಾರ್ಡ್ ಇಲ್ಲ, ಯಾರು ಇಲ್ಲ, ಒನ್ ಮ್ಯಾನು ಇಲ್ಲ, ಏನಿಲ್ಲ, ಪೊಲೀಸರು ಇಲ್ಲ ಇವತ್ತು.
ಹೋಮ್ ಗಾರ್ಡ್ ಇಲ್ಲ, ಪೊಲೀಸ್ ಇಲ್ಲ, ಯಾರು ಇಲ್ಲ. ಸೋಮವಾರ ಆಸ್ಪತ್ರೆ ರೋಡಲ್ಲಿ ಕೆಲವು ರೇಂಜಲ್ಲಿ ಹೋಗಿ ಹೋಗಕ್ಕಾಗಲ್ಲ, ಆ ಲೆವೆಲ್ ಪಾರ್ಕಿಂಗ್ ಇರುತ್ತೆ.
ಪಾರ್ಕಿಂಗ್ ಸಂಜೆ ಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಫುಲ್ಲು ಹದಗೆಟ್ಟಿದೆ ಅಧ್ಯಕ್ಷ. ನಿಮ್ಗೆ ಇದು ಎರಡನೇ ಮೀಟಿಂಗ್ ಅಲ್ಲಿ ಪ್ರಸ್ತಾವನೆ ಮಾಡ್ತೀರಾ, ನೀವು ತಿಳಿಸಿದೀರಾ, ಆಯ್ತು. ನೀವೀಗ ಪೊಲೀಸರಿಗೆ ತಿಳಿಸಿದೀರಾ, ಅವ್ರು ಬಂದಿಲ್ಲ ಅಂದ್ರೆ ಕಾರಣ ಏನ್ ಕೊಟ್ಟಿದ್ದಾರೆ ನಿಮ್ಗೆ?
ಲೆಟರ್ ಕೊಟ್ಟು ಎಷ್ಟು ದಿವಸ ಆಯ್ತು ಮೇಡಮ್?
ನಮಗೆ ಸ್ಟೇಷನ್
ಇನ್ನೊಂದು ಲೆಟರ್
ಅವರು
ಯಾವುದೇ ರೆಸ್ಪಾನ್ಸ್
ಕೊಟ್ಟಿಲ್ಲ.
ಪಾರ್ಕಿಂಗ್ ಅಂತ ಕೊಟ್ಟಿದ್ದಾರೆ
ನಮ್ಗಿಲ್ಲ.
ಇದ್ರೆ ಮಾಡ್ಬೇಕು.